Jeet media network ಎಂದೆಂದಿಗೂ ನಿಮ್ಮೊಂದಿಗೆ.
ಇವತ್ತಿನ ಪಾಡ್ಕಾಸ್ಟ್ ನಲ್ಲಿ ಕುಂಭ ರಾಶಿಗೆ ಸಂಬಂಧಪಟ್ಟಂತೆ ಯುಗಾದಿ ವರ್ಷ ಭವಿಷ್ಯ ಯಾವ ರೀತಿಯಾಗಿ ಇದೆ ಅಂತ ತಿಳ್ಕೊಳ್ಳೋಣ.
ಕುಂಭರಾಶಿಯವರಿಗೆ ಈ ವರ್ಷ ಒಂದೇ ಒಂದು ಮೂಲ ಮಂತ್ರ ನಾನು ಹೇಳ್ಕೊಡೋದೇನು ಅಂದ್ರೆ ತಾಳ್ಮೆ, ಸಮಾಧಾನ. ರೋಡಲ್ಲಿ ಹೋಗ್ಬೇಕಾದ್ರೂ ಕೂಡ ಜೋರಾಗಿ ವಾಹನವನ್ನ ಚಾಲನೆ ಮಾಡುವಂತದ್ದು, ಅಪಘಾತಕ್ಕೀಡಾಗುವಂಥದ್ದು, ಕೈಕಾಲಿಗೆ ಸಣ್ಣ ಪೆಟ್ಟನ್ನ ಮಾಡ್ಕೊಳ್ಳುವಂಥದ್ದು. ಏಪ್ರಿಲ್ ಒಂದರಿಂದ ಕುಂಭರಾಶಿಯವರು ಮುಟ್ಟಿದ್ದೆಲ್ಲ ಚಿನ್ನ. ಆರ್ಥಿಕವಾಗಿ ಅವರು ಹಿಂದೆ ನೋಡುವಂತ ಅಗತ್ಯ ಇಲ್ಲ. ಎಷ್ಟೋ ದಿವಸಗಳಿಂದ ಪೆಂಡಿಂಗ್ ಇರುವಂತ ವರ್ಕ್ಗಳು ಬೇಗ ಬೇಗ ಆಗ್ತಾ ಬರುತ್ತೆ. ಆಫೀಸಲ್ಲಿ ಇನ್ಕ್ರಿಮೆಂಟ್ ಆಗುತ್ತೆ, ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಆಗುತ್ತೆ, ಮದುವೆ ಸೆಟ್ ಆಗುತ್ತೆ. ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಶತ್ರು ಬಾಧೆ ಜಾಸ್ತಿ ಕಾಡುತ್ತೆ. ಹಿರಿಯರು ಅವರ ಪಾದವನ್ನ ಸ್ಪರ್ಶ ಮಾಡ್ಬಿಟ್ಟು ನಮಸ್ಕಾರ ಮಾಡಿ, ತಂದೆ ತಾಯಿ ಅತ್ತೆ ಅಥವಾ ಅಜ್ಜಿ ಅಜ್ಜ ಅವರ ಹಿರಿಯರ ಪಾದವನ್ನ ಮುಟ್ಟಿ ನಮಸ್ಕಾರ ಮಾಡಿ ಮನೆಯಿಂದ ಹೊರಗಡೆ ಬರೋದ್ರಿಂದ ಅವರ ಎಲ್ಲಾ ಕೆಲಸ ಸಕ್ಸಸ್ ಆಗತ್ತೆ.
ನಮಸ್ಕಾರ ವೀಕ್ಷಕರೇ, jeeth media networks ಎಂದೆಂದಿಗೂ ನಿಮ್ಮೊಂದಿಗೆ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ನಾನು ರಕ್ಷಾ. ವೀಕ್ಷಕರೇ, jeeth media networks ನಲ್ಲಿ ನೀವು ಕೂಡ ನೋಡ್ತಾ ಇದ್ದೀರಾ, ಸಾಕಷ್ಟು ದಿನಗಳಿಂದ ಯುಗಾದಿ ವರ್ಷ ಭವಿಷ್ಯ ಹನ್ನೆರಡು ರಾಶಿಗಳಿಗೆ ಯಾವ ರೀತಿಯಾಗಿ ಪರಿಣಾಮವನ್ನ ಬೀಳ್ತಾ ಇದೆ, ಎಷ್ಟು ಶುಭ ಫಲಗಳು ಇದೆ, ಅದಕ್ಕೆ ಪರಿಹಾರಗಳು ಏನು ಅನ್ನುವಂಥದ್ದನ್ನ ಗುರುಜಿಗಳು ತಿಳಿಸ್ಕೊಂಡು ಬರ್ತಾ ಇದ್ದಾರೆ. ಅದರಂತೆಯೇ ಇವತ್ತಿನ ಪಾಡ್ಕಾಸ್ಟ್ ನಲ್ಲಿ ಕುಂಭ ರಾಶಿಗೆ ಸಂಬಂಧಪಟ್ಟಂತೆ ಯುಗಾದಿ ವರ್ಷ ಭವಿಷ್ಯ ಯಾವ ರೀತಿಯಾಗಿ ಇದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಗುರುಗಳನ್ನ ಪಾಡ್ಕಾಸ್ಟ್ಗೆ welcome ಮಾಡ್ಕೊಳ್ಳೋಣ. ಗುರುಗಳೇ, ಪಾಡ್ಕಾಸ್ಟ್ಗೆ ಸ್ವಾಗತ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
ಗುರುಗಳೇ, ಕುಂಭರಾಶಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀರಾ. ಕುಂಭರಾಶಿ ಅವರು ಏನ್ ಪರಿವರ್ತನೆ ಮಾಡ್ಕೊಳ್ಬೇಕು, ಪರಿವರ್ತನೆ ಮಾಡ್ಕೊಂಡ್ರೆ ಅವ್ರಿಗೆ ವರ್ಷವಿಡೀ ಚೆನ್ನಾಗಿರುತ್ತೆ ಅಂತ ಗುರುಗಳೇ?
ಖಂಡಿತ ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಯಾಕೆಂದ್ರೆ ಹೊಸ ವರ್ಷ ಆರಂಭ ಆಗ್ತಾ ಇದೆ, ವಿಶ್ವಾವಸು ನಾಮ ಸಂವತ್ಸರ. ಕುಂಭರಾಶಿಯವರಿಗೆ ಈ ವರ್ಷ ಒಂದೇ ಒಂದು ಮೂಲ ಮಂತ್ರ ನಾನು ಹೇಳ್ಕೊಡೋದೇನು ಅಂದ್ರೆ ತಾಳ್ಮೆ, ಸಮಾಧಾನ. ಮಂಗಳನ ವರ್ಷ ಆಗಿರೋದ್ರಿಂದ ಕುಂಭರಾಶಿ ಜಾತಕರಿಗೆ ಸ್ವಲ್ಪ ಎಲ್ಲಾ ವಿಷಯಗಳಲ್ಲೂ ಕೂಡ ಸಡನ್ ಆಗಿ ಸಿಟ್ಟು ಬರುವಂತಹ ಎಲ್ಲಾ ಸಾಧ್ಯತೆಗಳು ಏಪ್ರಿಲ್ ಒಂದರ ನಂತರ ಕಂಡು ಬರುತ್ತೆ. ಇವರು ಇದೇ ರೀತಿ ಇರಬೇಕು ಅಂತ ಅವರ ವಿಷನ್ ಇರುತ್ತೆ. ಚಿಕ್ಕ ಪುಟ್ಟದಾಗಿ ಎಕ್ಸಾಂಪಲ್ ಕೊಡಬೇಕು ಅಂದ್ರೆ ಮನೆಯಲ್ಲಿ ಅವರು ಯಾವ ರೀತಿ ಶಿಸ್ತನ್ನ ಮೇಂಟೈನ್ ಮಾಡ್ತಾರೆ ಅಂತಂದ್ರೆ ಬೆಡ್ಶೀಟ್ ಇದೇ ರೀತಿ ಇರಬೇಕು, ಇದೇ ಕಲರ್ದೇ ಇರಬೇಕು, ಮತ್ತೆ ಅದು ಒಂಥರ ಮುದ್ದೆ ಆಗಿರಬಾರ್ದು, ನೀಟಾಗಿ ಹಾಸಿದ್ದಿರ್ಬೇಕು, ದಿಂಬು ಈ ಇದೇ ಆಕಾರದ್ದಿರ್ಬೇಕು. ಒಂದು ಪ್ರತಿಯೊಂದು ಕೂಡ ಮನೆಯನ್ನ ಬೆಳಗ್ಗೆ ಎದ್ದ ಎದ್ದ ತಕ್ಷಣ ಎಂಟು ಗಂಟೆ ಒಳಗಡೆ ಕಸ ಗುಡಿಸ್ಬೇಕು.
ಡ್ರೆಸ್ ಇದೇ ತರ ಇರಬೇಕು, ಹಳೆಯದ್ದಾದ್ರೂ ಕೂಡ ಸರಿ ನಾನು ಐರನ್ ಮಾಡಿಬಿಟ್ಟೆ ಬಟ್ಟೆಯನ್ನ ಧರಿಸ್ಬೇಕು. ಶಿಸ್ತು ಅವರ ಜೀವನದ ಪ್ರಮುಖವಾದಂತ ಒಂದು ಅಂಗ, ಅವಿಭಾಜ್ಯ ಅಂಗ ಆಗಿರುತ್ತೆ. ಸೊ ಹಂಗಾಗಿ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಆ ವಿಷಯದಲ್ಲಿ ಆಫೀಸಲ್ಲೂ ಕೂಡ ಅಷ್ಟೇ, ನಾನು ಹತ್ತು ಗಂಟೆಗೆ ಅಂದ್ರೆ ಒಂಬತ್ತು ಐವತ್ತಕ್ಕೆ ಒಂದು ಹದಿನೈದು ನಿಮಿಷ ಮುಂಚೆ ನಾನು ಲಾಗಿನ್ ಮಾಡ್ಬೇಕು ಅಂತ. ಅವರ ಕೆಳಗಿನ ಒಂದು ಆಫೀಸರ್ಸ್ ಇರ್ಬೋದು, ಉದ್ಯೋಗಿಗಳಿರ್ಬೋದು, ಸ್ವಲ್ಪ ಲೇಟಾಗಿ ಬಂದ ತಕ್ಷಣ ಇವರು ಅವ್ರ ಮೇಲೆ ರೇಗಾಡೋದಾಗ್ಲಿ, ಸಡನ್ ಆಗಿ ರಿಯಾಕ್ಟ್ ಮಾಡುವಂಥದ್ದಾಗ್ಲಿ, ಈ ವರ್ಷ ಅವರು ರೋಡಲ್ಲಿ ಹೋಗ್ಬೇಕಾದ್ರೂ ಕೂಡ ಜೋರಾಗಿ ವಾಹನವನ್ನ ಚಾಲನೆ ಮಾಡುವಂಥದ್ದು, ಅಪಘಾತಕ್ಕೀಡಾಗುವಂಥದ್ದು, ಕೈಕಾಲಿಗೆ ಸಣ್ಣ ಪೆಟ್ಟನ್ನ ಮಾಡ್ಕೊಳ್ಳುವಂಥದ್ದು. ಸೊ ಸಮಾಧಾನ, ತಾಳ್ಮೆ ಅವರ ಮೂಲ ಮಂತ್ರ ಆಗಿದ್ರೆ ಕುಂಭರಾಶಿಯವರು ಈ ವರ್ಷ ಗೆದ್ದೇ ಗೆಲ್ತಾರೆ. ಎರಡು ಮಾತು.
ಸರಿ ಗುರುಗಳೇ, ಇನ್ನು ಕುಂಭ ರಾಶಿಗೆ ಸಂಬಂಧಪಟ್ಟಂತೆ ವ್ಯಾಪಾರ ವ್ಯವಹಾರ ಆಗಿರ್ಬೋದು, ವೈವಾಹಿಕ ಜೀವನ, ಆರೋಗ್ಯ ಯಾವ ರೀತಿ ಇದೆ ತಿಳಿಸ್ಕೊಡಿ.
ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಪ್ರತಿಯೊಂದು ಆಂಗಲ್ ನಿಂದ ನಾವು ಅನಲೈಸ್ ಮಾಡ್ತಾ ಹೋಗೋಣ. ಆರ್ಥಿಕ ಪರಿಸ್ಥಿತಿ ಅಂತ ಬಂದಾಗ ಕುಂಭರಾಶಿಯವರಿಗೆ ವಿಶೇಷವಾಗಿ mithuna rashi ಯಲ್ಲಿ ಮಂಗಳನ ಪರಿವರ್ತನೆ ಆಗುತ್ತೆ. ಅದು ಆಯ್ತು ಅಂತಂದ್ರೆ ಕುಂಭ ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನ, ಒಂದು ರಾಜಯೋಗ ಅಂತ ಬರುತ್ತೆ. ಹೋದ ವರ್ಷ ಇವ್ರಿಗೂ ನೋಡಿ, ಕುಂಭರಾಶಿಯವ್ರಿಗೂ ಕೂಡ ವಿಶೇಷವಾಗಿ ಸಾಡೆ ಸಾತಿಯ ಎಫೆಕ್ಟು ಖಂಡಿತವಾಗಿ ಅವರನ್ನ ತುಂಬಾ ಅಂದ್ರೆ ತುಂಬಾ ಹಿಂಡೆ ಹೆಪ್ಪಿ ಮಾಡಿತ್ತು. ಅದಕ್ಕೋಸ್ಕರ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ವಿಶ್ವಾವಸು ನಾಮ ಸಂವತ್ಸರ ಆರಂಭ ಆಗ್ತಿದ್ದಂಗೆನೆ ಏಪ್ರಿಲ್ ಒಂದರಿಂದ ಕುಂಭರಾಶಿಯವರು ಮುಟ್ಟಿದ್ದೆಲ್ಲ ಚಿನ್ನ. ಆರ್ಥಿಕವಾಗಿ ಅವರು ಹಿಂದೆ ನೋಡುವಂತ ಅಗತ್ಯ ಇಲ್ಲ. ಯಾವ ಯಾವ ಡೋರ್ಗಳು ಕ್ಲೋಸ್ ಆಗಿತ್ತು, ಹಣಕಾಸಿಗೆ ಯಾವೆಲ್ಲ ಬ್ಲಾಕೇಜಸ್ ಆಗಿತ್ತು, ಅದೆಲ್ಲ ಓಪನ್ ಆಗ್ತಾ ಬರುತ್ತೆ. ಮನೆಯಲ್ಲಿ ಮಂಗಳ ಕಾರ್ಯ ನಡೀಬೇಕು ಅಂತ ಇದೆ. ಆ ಮಂಗಳ ಕಾರ್ಯ ನಡೆಯೋದಕ್ಕೆ ಮದುವೆ, ಮುಂಜಿವೆ ಈ ತರದ ಒಂದು ವ್ಯವಸ್ಥೆಗಳಿರುತ್ತೆ. ಅದಕ್ಕೋಸ್ಕರ ಅವರು ಹಣಕಾಸಿನ ಹೊಂದಾಣಿಕೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕುಂಭರಾಶಿಯವರು ತುಂಬಾ ಸ್ಟ್ರಗಲ್ ಮಾಡ್ತಾ ಇದ್ರು. ಅಲ್ಲಿ ಕೇಳಿಟ್ಟಿದ್ರು, ಈ ತರ ಮಂಗಳ ಕಾರ್ಯ ಇದೆ, ಹಣಕಾಸಿನ ಹೊಂದಾಣಿಕೆ ಆಗ್ಬೇಕು, ಮತ್ತೊಂದು ಮಗದೊಂದು ಆಗಿರ್ಲಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್ ಒಂದರ ನಂತರ ಅವ್ರಿಗೆ ಸಡನ್ ಆಗಿ ಅವರಾಗಿ ಅವ್ರು ಫೋನ್ ಮಾಡ್ತಾರೆ, ನೀವು ಈ ತರ ಹಣಕಾಸಿಗೆ ಹೇಳಿಟ್ಟಿದ್ರಲ್ಲ, ಬಂದ್ ತಗೊಂಡು ಹೋಗಿ ರೆಡಿ ಇದೆ ಅಂತ. ನೋಡಿ ಎಂಥ ಅದ್ಭುತ ಪರಿವರ್ತನೆ ಆಗುತ್ತೆ ಅಂದ್ರೆ ಯುಗಾದಿಯ ನಂತರ ಕುಂಭರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನ. ಎಷ್ಟೋ ದಿವಸಗಳಿಂದ ಪೆಂಡಿಂಗ್ ಇರುವಂತ ವರ್ಕ್ಗಳು ಬೇಗ ಬೇಗ ಆಗ್ತಾ ಬರುತ್ತೆ. ಆಫೀಸಲ್ಲಿ ಇನ್ಕ್ರಿಮೆಂಟ್ ಆಗುತ್ತೆ, ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಆಗುತ್ತೆ, ಮದುವೆ ಸೆಟ್ ಆಗುತ್ತೆ, ಒಂದು ವಾಹನ ನೋಡ್ಬೇಕು, ಅವರ ವಿಷನ್ ಇತ್ತು, ಇಂಥದ್ದೇ ಗಾಡಿ ತಗೋಬೇಕು, ಇಂಥದ್ದೇ ಕಾರ್ ತಗೋಬೇಕು ಅಂತ, ಅದೆಲ್ಲ ಅವ್ರಿಗೆ ಕೈಗೂಡುತ್ತೆ. ಅದ್ಭುತವಾದಂತಹ ದಿನ ಶುರುವಾಗತ್ತೆ. ದಾಂಪತ್ಯದಲ್ಲೂ ಕೂಡ ವಿಶೇಷವಾಗಿ ಸಪೋರ್ಟ್ ಇರುತ್ತೆ ಅಂತ ಬರುತ್ತೆ. ಅಂದರೆ ಗಂಡ ಇದ್ರೆ ಹೆಂಡತಿಗೆ, ಹೆಂಡತಿ ಇದ್ರೆ ಗಂಡನಿಗೆ, ಆ ಒಂದು ವ್ಯವಸ್ಥೆಯಲ್ಲಿ ತುಂಬಾ ಸಪೋರ್ಟ್ ಇರುತ್ತೆ. ಈಗ ಹೆಂಡತಿ ಕೆಲ್ಸಕ್ಕೆ ಹೋಗ್ತಾ ಇದ್ರೆ ಆ ಗಂಡ, ಆಯ್ತು ನಾನು ಒಂದು ವಿಶೇಷವಾಗಿ ನಿನಗೆ ಸಪೋರ್ಟ್ ಮಾಡ್ತೀನಿ ಮಾಡು, ಒಂದು ಪಿ ಎಚ್ ಡಿ ಮಾಡು, ಇನ್ನೂ ಒಂದು ಉನ್ನತ ಹಂತಕ್ಕೆ ಹೋಗು.
ಅಥವಾ ಈ ಈ ಈ ಒಂದು ಏರಿಯಾದಲ್ಲಿ ಕೆಲಸ ಸಿಕ್ಕಿತ್ತು ಅಂದ್ರೆ ಇನ್ನೊಂದು ಏರಿಯಾ ದೂರ ಆಗ್ತಾ ಇತ್ತು ಅಂದ್ರೆ ಪರವಾಗಿಲ್ಲ, ಟ್ರಾವೆಲ್ ಮಾಡು, ನಾನಿದ್ದೀನಿ, ನಾನ್ ಸಪೋರ್ಟ್ ಮಾಡ್ತೀನಿ, ಮನೆಯ ಕೆಲಸಕ್ಕೋಸ್ಕರ ನಾನ್ ಸಪೋರ್ಟ್ ಮಾಡ್ತೀನಿ. ಅಥವಾ ಹೆಂಡತಿ ಗಂಡನಿಗೆ ಇಲ್ಲ, ನೀವು ಇನ್ನೂ ಹೆಚ್ಚಿನ ರೀತಿ ನೀವು ಟ್ರೈನಿಂಗ್ ಅನ್ನು ತಗೊಳ್ಳಿ, ವಿದೇಶಕ್ಕೆ ಹೋಗ್ಬೇಕು, ಇನ್ನೂ ಹೆಚ್ಚಿನ ಫಲಗಳನ್ನ ಪಡಿಬೇಕು, ಈ ರೀತಿಯಾಗಿ ತುಂಬಾ ಸಪೋರ್ಟ್ ಸಿಸ್ಟಮ್ ಸಿಗುತ್ತೆ. ಅದ್ಭುತವಾದಂತಹ ಫಲ ಕುಂಭರಾಶಿಯವರಿಗೆ ಕಾಯ್ತಾ ಇದೆ. ಒಂದೇನಪ್ಪಾ ಅಂತಂದ್ರೆ ಸೋಂಬೇರಿತನ ಬಿಡಬೇಕು. ಸೋಮಾರಿತನ ಸೋಂಬೇರಿತನ ಬಿಟ್ರೆ ಕುಂಭರಾಶಿಯವರಿಗೆ ಈ ವರ್ಷ ಮುಟ್ಟಿದ್ದೆಲ್ಲ ಚಿನ್ನ. ವಿದ್ಯಾರ್ಥಿಗಳಾಗಿರ್ಬೋದು, ನೌಕರರಾಗಿರ್ಬೋದು, ಕೃಷಿಕರಾಗಿರ್ಬೋದು, ಸ್ಪೋರ್ಟ್ಸ್ ಕ್ಷೇತ್ರದಲ್ಲಿರ್ಬೋದು, ಎಲ್ಲಾ ಕ್ಷೇತ್ರದಲ್ಲಿರುವವರು ಕೂಡ ಕುಂಭರಾಶಿಯವರು ವಿಶ್ವಾವಸುನಾಮ ಸಂವತ್ಸರದಲ್ಲಿ ಯಶಸ್ಸನ್ನ ಪಡಿಬೇಕು ಅಂದ್ರೆ ಸೋಂಬೇರಿತನ ಬಿಡಲೇಬೇಕು. ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಆಮೇಲೆ ಇನ್ನು ಹೆಚ್ಚಿನದನ್ನ ನೋಡ್ಲಿಕ್ಕಾಗಿ ಶಿಕ್ಷಣದಲ್ಲಿ ಕಾನ್ಸಂಟ್ರೇಷನ್ ಬೇಕು ಅಂತ ಬರುತ್ತೆ. ಅಲ್ಲೂ ಕೂಡ ಅದೇ ಬಂತಲ್ಲ, ಸೋಂಬೇರಿತನ ಬಿಡ್ಲೇಬೇಕು. ಫೋಕಸ್ ಫೋಕಸ್ ಜಾಸ್ತಿ ಆಗ್ಬೇಕು. ಫೋಕಸ್ ಮತ್ತೆ ಹಾರ್ಡ್ ವರ್ಕ್ ಜಾಸ್ತಿ ಆದಾಗ ತುಂಬಾ ಶುಭ ಫಲಗಳು ಕುಂಭರಾಶಿಯವರಿಗೆ ಕಾದಿರುತ್ತೆ. ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಶತ್ರು ಬಾಧೆ ಜಾಸ್ತಿ ಕಾಡುತ್ತೆ ಕುಂಭರಾಶಿಯವರಿಗೆ. ಶತ್ರು ಬಾಧೆ ಅವ್ರನ್ನ ಡಿಮೋಟಿವೇಟ್ ಮಾಡುತ್ತೆ, ಡೌನ್ ಮಾಡುತ್ತೆ. ಅದೊಂದನ್ನ ನೋಡ್ಕೊಂಡ್ರೆ ಎಲ್ಲವೂ ಶುಭವಿದೆ.
ಸರಿ ಗುರುಗಳೇ, ಶತ್ರು ಬಾಧೆ ಜಾಸ್ತಿ ಇರುತ್ತೆ ಅಂತ ಹೇಳಿದ್ರಿ, ಅದಕ್ಕೇನಾದ್ರೂ ಪರಿಹಾರ ತಿಳಿಸ್ಕೊಡ್ಬೋದಾ ಗುರುಗಳೇ?
ಹೌದು, ಶತ್ರು ಬಾಧೆಯಿಂದ ಪರಿಹಾರಕ್ಕೆ ಅವ್ರೇನ್ ಮಾಡ್ಬೇಕು, ತಿಂಗಳಿಗೆ ಒಂದು ಸಲ ಕುಂಭರಾಶಿಯವರು ಮೂರು ಒಣಮೆಣಸಿನಕಾಯಿ ತಗೋಬೇಕು. ಬ್ಯಾಡಗಿ ಒಣಮೆಣಸಿನಕಾಯಿ ಸಿಗುತ್ತೆ. ಅದರ ಮೇಲೆ ಬೆರಳಿನಿಂದ ಶತ್ರುಗಳ ಹೆಸರು ಗೊತ್ತಿದ್ರೆ ಬರೀ ಬೆರಳನ್ನು ಉಪಯೋಗಿಸಿ, ಪೆನ್ನುಗಿನ್ನು ಇಂಕ್ ಯೂಸ್ ಮಾಡಬಾರ್ದು. ಮೆಣಸಿನಕಾಯಿ ಮೇಲೆ ಶತ್ರುಗಳ ಹೆಸರು ಬರಿಬೇಕು. ಶತ್ರುಗಳ ಹೆಸರು ಗೊತ್ತಿಲ್ಲ ಅಂದ್ರೆ ಗುಪ್ತ ಶತ್ರು, ಹಿತಶತ್ರು ಅಂತ ಬರೆದ್ಬಿಟ್ಟು ಆ ಮೂರು ಒಣ ಮೆಣಸಿನಕಾಯಿಯನ್ನ ಗ್ಯಾಸ್ ಮೇಲೆ ಸುಟ್ಟು ಅದರ ಬೂದಿಯನ್ನ ಡಸ್ಟ್ಬಿನ್ಗೆ ವಿಸರ್ಜನೆ ಮಾಡಿ ತಿಂಗಳಿಗೊಂದ್ಸಲ ಕುಂಭರಾಶಿಯವರಿಗೆ ಯಾವ ಶತ್ರು ಬಾಧೆ ತಾಗೋದಿಲ್ಲ.
ಸರಿ ಗುರುಗಳೇ, ಇನ್ನು ದಿನನಿತ್ಯ ದಿನ ಚೆನ್ನಾಗಿರ್ಬೇಕು, ಉತ್ತಮವಾಗಿರ್ಬೇಕು, ನಾವು ಅನ್ಕೊಂಡಿರೋ ಕೆಲಸಗಳೆಲ್ಲ ಆಗ್ಬೇಕು ಅಂತ ಪಾಸಿಟಿವ್ ಆಗಿರೋದಕ್ಕೆ ಏನಾದ್ರೂ ಪರಿಹಾರ ಹೇಳೋದಾದ್ರೆ ಗುರುಗಳೇ?
ಹೌದು ಹೌದು ಈಗ ಕುಂಭರಾಶಿಯವ್ರು ಏನ್ ಮಾಡ್ಬೇಕು ಅಂದ್ರೆ ಪ್ರತಿದಿನ ಕೆಲಸಕ್ಕೆ ಹೊರಟಾಗ ಮನೆಯಿಂದ ಹೊರಗಡೆ ಬರುವ ಮುನ್ನ ಅವರ ಫ್ಯಾಮಿಲಿ ಮೆಂಬರ್ಸ್ ಏನಿರ್ತಾರೆ, ವಿಶೇಷವಾಗಿ ಹಿರಿಯರು, ಅವರ ಪಾದವನ್ನ ಸ್ಪರ್ಶ ಮಾಡಿಬಿಟ್ಟು ನಮಸ್ಕಾರ ಮಾಡಿ, ತಂದೆ ತಾಯಿ ಅತ್ತೆ ಅಥವಾ ಅಜ್ಜಿ ಅಜ್ಜ ಅವರ ಹಿರಿಯರ ಪಾದವನ್ನ ಮುಟ್ಟಿ ನಮಸ್ಕಾರ ಮಾಡಿ ಮನೆಯಿಂದ ಹೊರಗಡೆ ಬರೋದ್ರಿಂದ ಅವರ ಎಲ್ಲಾ ಕೆಲಸ ಸಕ್ಸಸ್ ಆಗತ್ತೆ. ವರ್ಷ ಪೂರ್ತಿ ಪ್ರತಿದಿನ ಜೀತ್ ಮೀಡಿಯಾದಲ್ಲಿ ಅಪ್ಲೋಡ್ ಆಗಿರುವಂತಹ ಶ್ರೀಕೃಷ್ಣ ಮಧುರಾಷ್ಟಕಂ ಮತ್ತು ಗಜೇಂದ್ರ ಮೋಕ್ಷವನ್ನ ಕೇಳ್ತಾ ಬರೋದ್ರಿಂದ ಅವರ ಪ್ರತಿ ದಿನದಲ್ಲಿ ಮಾಡುವ ಕೆಲಸದಲ್ಲಿ ಗೆಲುವು, ಯಶಸ್ಸು ಕಟ್ಟಿಟ್ಟ ಬುತ್ತಿ.
ಸರಿ ಗುರುಗಳೇ, ಕುಂಭ ರಾಶಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ಆಗಿದೆ ಯುಗಾದಿ ವರ್ಷ ಭವಿಷ್ಯ ಅಂತ ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು ಗುರುಗಳೇ.
ತುಂಬಾ ಸಂತೋಷ.
ನೋಡಿದ್ರಲ್ಲ ವೀಕ್ಷಕರೇ, ಕುಂಭ ರಾಶಿಯವರು ಈ ಬಾರಿ ಕೋಪವನ್ನ ಕಡಿಮೆ ಮಾಡ್ಕೊಳ್ಬೇಕು, ತಾಳ್ಮೆಯನ್ನ ಇಟ್ಕೊಳ್ಬೇಕು ಅಂತ ಗುರುಗಳು ತಿಳಿಸಿದ್ರು. ಹಾಗೆ ಶತ್ರು ಬಾಧೆ ಹೆಚ್ಚಾಗಿರುತ್ತೆ, ಅದಕ್ಕೆ ಯಾವ ರೀತಿಯಾಗಿ ಪರಿಹಾರವನ್ನ ಮಾಡ್ಕೊಳ್ಬೇಕು ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ನೀವು ಕೂಡ ಅದನ್ನ ಟ್ರೈ ಮಾಡಿ ನಿಮಗೆ ಯಾವ ರೀತಿಯಾದಂತ ರಿಸಲ್ಟ್ ಕೊಡ್ತು ಅಥವಾ ಬೇರೆ ಏನಾದ್ರೂ ನಿಮಗೆ ಅನುಮಾನಗಳು ಇತ್ತು ಅಂತಂದ್ರೂ ಕೂಡ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ನೀವು ತಿಳಿಸಬಹುದು. ಹಾಗೆ ಗುರೂಜಿ ಅವರ ಅಪಾಯಿಂಟ್ಮೆಂಟ್ಗಾಗಿ ನಮ್ಮ ಸ್ಕ್ರೀನ್ ಅಲ್ಲಿ ಸ್ಕ್ರಾಲ್ ಆಗ್ತಿರುವಂತಹ ನಂಬರ್ಗೆ ನೀವು ಕರೆಯನ್ನ ಮಾಡಿದ್ರೆ ಗುರುಗಳ ಕನ್ಸಲ್ಟೇಷನ್ ಕೂಡ ನಿಮಗೆ ಸಿಗುತ್ತೆ. ಈ ವಿಡಿಯೋ ಏನಾದ್ರೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಚಾನಲ್ಗೆ ಹೊಸದಾಗಿ ವಿಸಿಟ್ ಕೊಡ್ತಾ ಇದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರು ಹಾಗೂ ಫ್ಯಾಮಿಲಿ ಸದಸ್ಯರ ಜೊತೆ ಈ ವಿಡಿಯೋವನ್ನ ಶೇರ್ ಮಾಡ್ಕೊಳ್ಳಿ. ಮುಂದಿನ ಪಾಡ್ಕಾಸ್ಟ್ ನಲ್ಲಿ ಮತ್ತೊಂದು ರಾಶಿ ಭವಿಷ್ಯದ ವಿಶೇಷತೆಗಳ ಜೊತೆಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ jeeth media networks. ಧನ್ಯವಾದಗಳು.
Jeet media network ಎಂದೆಂದಿಗೂ ನಿಮ್ಮೊಂದಿಗೆ.